ಅಸಡ್ಡೆ ತೋರಿಸಿದ ಮಲ್ಲಸಂದ್ರ ಗ್ರಾಮ ಪಂಚಾಯಿತಿ, ರಸ್ತೆಯ ಕೆಸರಿನಲ್ಲೇ ಜನರ ನರಳಾಟ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಮೂಲ ಸೌಲಭ್ಯಗಳನ್ನು ಅಗತ್ಯವಾಗಿ ಒದಗಿಸಬೇಕಾದ ಗ್ರಾಮ ಪಂಚಾಯಿತಿಯ ನಿರ್ಲಕ್ಷ್ಯತೆಯಿಂದ ಜನರು ಇಂದು ಕಷ್ಟದ ಕೂಪದಲ್ಲಿ ಮುಳುಗಿ ಹೋಗಿದ್ದಾರೆ. ತುಮಕೂರು ನಗರದಿಂದ ಕೆಲವೇ ಕಿಲೋಮೀಟರ್ಗಳ ಅಂತರದಲ್ಲಿರುವ ಮಲ್ಲಸಂದ್ರ ಗ್ರಾಮ ಪಂಚಾಯಿತಿಗೆ ಸೇರಿದ ಕೊತ್ತಿಹಳ್ಳಿ ಗ್ರಾಮದಲ್ಲಿ ಊರಿಗೆ ಇದ್ದ ಒಂದು ರಸ್ತೆಯು ಕೆಸರುಮಯವಾಗಿದೆ. ಚರಂಡಿ ವ್ಯವಸ್ಥೆ ಇಲ್ಲದೆ ಊರೆಲ್ಲ ಗಬ್ಬು ನಾರುತ್ತಿದೆ. ಶಾಲೆಗಳಿಗೆ ಆಟದ ಮೈದಾನವಿಲ್ಲ. ಇಂತಹ ನೂರಾರು ಸಮಸ್ಯೆಗಳ ಬಗ್ಗೆ ಗ್ರಾಮ ಪಂಚಾಯಿತಿಗೆ ಹಾಗೂ ಸ್ಥಳೀಯ ಶಾಸಕರಿಗೆ ದೂರು ಕೊಟ್ಟರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಇರ್ತಕ್ಕಂಥ ಎರಡೇ ರಸ್ತೆ. ಆ ಎರಡ್ ರಸ್ತೆಗಳು ಈ ತರ ಬಹಳ ಅಧ್ವಾನ ಆಗಿ ನಾವ್ ಯಾರು ಸಹ ಜನಸಾಮಾನ್ಯರು ಓಡಾಡಕ್ ಆಗ್ದಂಗ ಆಗೈತೆ. ಯಾವ ಒಂದ್ ಪ್ರಾಣಿಗಳು ಸಹ ಒಂದ್ ಹಸ ಇಟ್ಕೊಂಬಂದ್ರು ಅದು ಈ ಕೆಸರು ನೋಡಿ ನಿಂತ್ಕೊಳುತ್ತೆ. ಅಂತದ್ರಲ್ಲಿ ಈ ಮಕ್ಳು ಮರಿಗಳು ಸುಮಾರು ಒಂದ್ ಸಾವಿರ ಜನ ಇದೆ ಗ್ರಾಮದಲ್ಲಿ, ಒಂದ್ ಸಾವಿರ ಜನ ಇದೆ. ಅದ್ರಲ್ಲಿ ಸ್ಕೂಲ್ ಶಾಲೆಗೆ ಮಕ್ಳು ಹೆಂಗ್ ಓಡಾಡ್ಬೇಕು ರೋಡಲ್ಲಿ? ಆ ಮತ್ತೆ ನಾವು ಪ್ರತಿ ದಿವಸ ಹೆಂಗೆ ಒಂದು ದಿನನಿತ್ಯ ಕೆಲ್ಸಗಳಿಗೆ ಮನೆಯಿಂದ ಆಚೆ ಬರಕ್ ಹೆದ್ರಿಕೊಂಡು ಒಳಗಡೆ ಕೂತ್ಕೊಂಡಂಗ್ ಆಗೈತೆ ಇವತ್ತಿನ ಪರಿಸ್ಥಿತಿ. ಆ ಪ್ರತಿ ದಿವಸ ಇವತ್ತು ಒಂದ್ ಸಂಜೆ ಮಳೆ ಮಳೆ ಬರ್ತಾ ಇದೆ, ಹಾಲ್ ತಂದ್ ಹಾಕಕ್ಕಾಗಲ್ಲ, ಮತ್ತೆ ಮತ್ತೆ ಮಕ್ಳು ಶಾಲೆಗೆ ಹೋಗಕ್ ಆಗ್ತಾ ಇಲ್ಲ. ಈ ರಸ್ತೆನ ನೋಡ್ಕೊಂಡು ಮನೇಲಿ ಕೂತ್ಕೊಂಡಂಗ್ ಆಗೈತೆ ಇವತ್ತಿನ ಪರಿಸ್ಥಿತಿ.
ಏನಿವತ್ತು ಆ ತುಮಕೂರು ತಾಲೂಕು ತುಮಕೂರು ಗ್ರಾಮಾಂತರ ಏನಿಲ್ಲಿ ಕಸ್ಬಾ ಹೋಬಳಿ ಏನ್ ಕೊತ್ತೇಹಳ್ಳಿ ಗ್ರಾಮದಲ್ಲಿ ಏನಿವತ್ತು ಆ, ಮೂಲಭೂತ ಸೌಕರ್ಯಗಳು ವಂಚಿತ ಆದಂತ ಒಂದು ಕೊತ್ತೇಹಳ್ಳಿ ಗ್ರಾಮ.
ಓಡಾಡೋದು ಗೋರ್ಮೆಂಟ್ ಬಹಳ ಹಿಂಸೆ ಮಾಡ್ತಾ ಇದೆ. ಅಣ್ಣರ್ಗು ನಾನು ಇದೇ ತರ ಹೇಳಿದೆ, ಹಾರ ಹಾಕಿಸ್ಕೊಳಕ್ ಗೊತ್ತಿಲ್ಲ, ಬಿಟ್ಟು ಹೇಳಲ್ಲ ಅಂತ ಹೇಳ್ತಾ ಇದ್ದೇನೆ. ಹೇಗೆ
ಏನ್ ಈ ಗ್ರಾಮದಲ್ಲಿ ಏನ್ ಇವತ್ತು ಒಂದು ರಸ್ತೆ ಆಗಿರ್ಬೋದು, ಒಂದು ಮಕ್ಕಳು ವಿದ್ಯಾಭ್ಯಾಸಕ್ಕೆ ಓಡಾಡಕ್ಕಂತ ರಸ್ತೆಗಳು ನೆನಪಿಲ್ಲ.
ಗಾಡಿ
ಆಮೇಲೆ ಏನ್ ಇಲ್ಲಿ ಮೂಲಭೂತ ಸೌಕರ್ಯಗಳು ಅಂತಂದ್ರೆ ಒಂದು ಚರಂಡಿ ಆಗ್ಲಿ, ಒಂದು ಏನು ಒಂದು ಸಿ ಸಿ ರೋಡ್ ಆಗ್ಲಿ, ಚರಂಡಿಗಳಾಗ್ಲಿ ಕ್ಲೀನ್ ಇಲ್ಲ. ಹಂಗಾಗಿ ಇಲ್ಲಿ ಏನ್ ಇಲ್ಲಿ ಮೂಲಭೂತ ಸೌಕರ್ಯಗಳು ಸಿಕ್ಕಾಪಟ್ಟೆ ಇದೆ. ಹಂಗಾಗಿ ಮಾನ್ಯ ಏನು ಇಲ್ಲಿ ಗ್ರಾಮಾಂತರ ಶಾಸಕರು ಏನು ಗೌರಿ ಇವರವರಲ್ಲ ಸುರೇಶ್ ಗೌಡ್ರು, ಮಾನ್ಯ ಜನಪ್ರತಿನಿಧಿಗಳಾದಂತ ಮಾನ್ಯ ಸುರೇಶ್ ಗೌಡ್ರು ಈ ಗ್ರಾಮನ ಏನು ಕುಗ್ರಾಮ ಅಂತ ಅಂತ ಗ್ರಾಮ ಗ್ರಾಮ ಅಂತ ಮಾಡ್ಕೊಂಡು ಈ ಗ್ರಾಮದಲ್ಲಿ ಕುಗ್ರಾಮವಾಗಿ ನೋಡ್ತಾ ಇದ್ದಾರೆ. ಇದೇನು ಎಲೆಕ್ಷನ್ ಟೈಮ್ ಅಲ್ಲಿ ಮಾತ್ರ ಈ ಗ್ರಾಮದಲ್ಲಿ ಬಂದು ಆ ಓಟ್ ಮತ ಪಡಿತಾರೆ. ಮತ ಪಡೆದಾದ್ಮೇಲೆ ಯಾವ್ದೇ ಕಾರಣಕ್ಕೂ ತಿರುಗಿ ನೋಡಿದಂತ ಒಬ್ಬ ಜನಪ್ರತಿನಿಧಿಗಳಾಗಿದ್ದಾರೆ. ಏನ್ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಒಂದು ಮನವಿ ಕೊಟ್ಟಿದ್ದಾರೆ, ಜಿಲ್ಲಾ ಪಂಚಾಯತಿಗೂ ಮನವಿ ಕೊಟ್ಟಿದ್ದಾರೆ, ತಾಲೂಕ್ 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 ಪಂಚಾಯತಿಗೂ ಮನವಿ ಕೊಟ್ಟಿದ್ದಾರೆ. ಎಲ್ಲಾ ಮನವಿ ಕೊಟ್ಟರು ಸುಮಾರು ಅಲ್ಲಿ ಇಪ್ಪತ್ ಇಪ್ಪತ್ತೈದು ವರ್ಷಗಳಿಂದ ನೆನ್ಗುದ್ಗೆ ಬಿದ್ದಿದೆ. ಇವತ್ತು ಏನು ಹತ್ತನೇ ಮಳೆ ಬಂತಂದ್ರೆ ಇಲ್ಲಿ ವಯಸ್ಸಾದ ವೃದ್ಧರು, ಮಕ್ಕಳುಗಳು ಯಾವ್ದೇ ಸ್ಕೂಲ್ಗಳು ಹೋಗಕ್ಕಾಗ್ದಲೆ ಎಲ್ಲ ರೋಡಲ್ಲೇ ಕೆಸರುಗದ್ದೆಯಾಗಿ ನಿಂತಿದೆ. ಹಂಗಾಗಿ ಈ ಕೂಡ್ಲೆ ಏನು ಮಾನ್ಯ ಜಿ ಸುರೇಶ್ ಗೌಡ್ರು ಈ ಗ್ರಾಮನ ಬಂದು ದತ್ತು ತಗೊಬೇಕು, ಗ್ರಾಮ ದತ್ತು ತಗೊಂಡು ಈ ರೋಡಿನ ರೋಡ್ಗಳು ಏನು ಅವ್ಯವಸ್ಥೆ ನೋಡ್ಬಿಟ್ಟು ಈ ರೋಡ್ ಈ ಸ್ಪಾಟ್ ವಿಸಿಟ್ ಮಾಡ್ಬೇಕು. ರೋಡ್ ಅವ್ಯವಸ್ಥೆ ಆಗಿರೋದ್ರಿಂದ ಈ ರೋಡ್ ನ ಸರಿಪಡಿಸ್ಬೇಕು. ಏನು ನಾ ಸರಿಪಡಿಸಲಿಲ್ಲ ಮುಂದಿನ ದಿನಗಳಲ್ಲಿ ಈ ಏನ್ ಇದೇ ಇದೇ ಏನು ಕೊತ್ತೇಳಿ ಗ್ರಾಮದ ಗ್ರಾಮಸ್ಥರೆಲ್ಲ ಸೇರಿ ಇದು ನಾವು ನಾವು ನಮ್ಮ ಸಂಘಟನೆಯಿಂದ ಸೇರಿ ಅವರಿಗೆ ಬಹಿಷ್ಕಾರ ಹಾಕ್ಬೇಕಾಗುತ್ತೆ. ಏನ್ ಇವತ್ತು ಚುನಾವಣೆ ಬಹಿಷ್ಕಾರ ಹಾಕ್ಬೇಕಾಗುತ್ತೆ. ಇವತ್ತೇನು ಎಲ್ಲಾ ಎಲ್ಲಾ ಇವತ್ತು ಎಲ್ಲಾ ಎಲ್ಲಾ ತರ ಮೂಲಭೂತ ಸೌಕರ್ಯಗಳು ಒದಗಿಸ್ತೀನಿ ಅಂತಂದು ಸ್ಮಾರ್ಟ್ ಸಿಟಿ ಕೂದಲೆಳೆದೆ ಹತ್ತು ಹತ್ತು ಕಿಲೋಮೀಟರ್ ಎಂಟು ಕಿಲೋಮೀಟರ್ ಒಳಗಿರ್ತಕ್ಕಂಥ ಈ ಊರ್ನ ಇವತ್ತು ಒಂದು ಒಂದು ಕೆಸರುಗದ್ದೆ ರೊಚ್ಚು ರೊಚ್ಚಾಗಿದೆ. ಮಾನ್ಯ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಮಾನ್ಯ ಜಿಲ್ಲಾ ಪಂಚಾಯತಿ ಸಿ ಎಸ್ ಆಗಿರ್ಬೋದು, ಈ ಸ್ಪಾಟ್ ಮಾಜೂರು ಬಂದು ಇಲ್ಲಿ ಜನಸಾಮಾನ್ಯರಿಗೆ ಆಗಿರ್ತಕ್ಕಂಥ ತೊಂದರೆ ಇದು. ವಯಸ್ಸಾದ ಸಿಕ್ಕಾಪಟ್ಟೆ ಇದ್ದಾರೆ, ಇಲ್ಲಿ ಸುಮಾರು ಎಸ್ ಸಿಗಳು ಇದ್ದಾರೆ, ಎಲ್ಲಾ ಜಾತಿ ಜನಾಂಗದವರು ಎಲ್ಲಾ ಸೇರ್ಕೊಂಡು ಇಲ್ಲಿದ್ದಾರೆ. ಈ ಗ್ರಾಮದಲ್ಲಿ ಭಾರಿ ಅವ್ಯವಸ್ಥೆ ಆಗಿದೆ. ಈ ರೋಡಿಂದ ಹಿಡಿದು ಪ್ರತಿಯೊಂದು ಎಲ್ಲ ಸಮಸ್ಯೆ ಆಗಿದೆ. ಈ ಮೂಲಭೂತ ಸಮಸ್ಯೆಯನ್ನ ಬಗೆಹರಿಸಲಿಲ್ಲ ಅಂತಂದ್ರೆ ನಾವು ಈ ಕೂಡಲೇ ಮುಂದಿನ ದಿನಗಳಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಇದೇ ಎಲ್ಲಾ ಎಲ್ಲಾ ಗ್ರಾಮದವ್ರು ಇದೇ ಕೊತ್ತಳ್ಳಿ ಗ್ರಾಮದವ್ರನ್ನಲ್ಲಿ ಎಲ್ಲ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಕರ್ಕೊಂಡೋಗಿ ಉಗ್ರ ಪ್ರತಿಭಟನೆ ಮಾಡ್ಬೇಕಾಗುತ್ತೆ ಅಂತ ನಾನು ಈ ಮೂಲಕ ಒತ್ತಾಯಿಸ್ತಾ ಇದ್ದೀನಿ.
ಪಾತ್ರೆ ಪಾತ್ರೆ ಪಾತ್ರೆ.
ನಾವು ಕೊತ್ತೇಳಿ ಗ್ರಾಮದವರು. ನಮ್ಮ ಊರಿನ ಸಮಸ್ಯೆಗಳು ಅನೇಕ ರೀತಿ ಸಮಸ್ಯೆಗಳಿವೆ. ಆ ಸಮಸ್ಯೆಗಳಿಗೆ ರಸ್ತೆದು ಒಂದು, ಗ್ರಾಮ ಠಾಣದ್ದು ಒಂದು, ರಸ್ತೆಗಳು, ಸ್ಕೂಲು, ಶಾಲಾ ಸ್ಕೂಲು, ಹುಡುಗರು ಆಟ ಆಡೋ ಮೈದಾನದೊಂದು, ಆಮೇಲೆ ಇಂದ ನೀರು ವೇಸ್ಟೇಜ್ ನೀರು ಆಚೆ ಕಡೆಗೆ ಹೋಗೋಕ್ಕೆ ಯಾವುದೇ ರೀತಿ ಮಾರ್ಗನೂ ಇಲ್ಲ, ಕೆರೆ ಒಳಗಡೆಗೆ ಹೋಗೋಕ್ಕೆ ರಸ್ತೆ ಇಲ್ಲ. ಯಾವುದೇ ಮೂಲಭೂತ ಸೌಕರ್ಯನೂ ನಮ್ಮ ಒಂದು ಗ್ರಾಮಕ್ಕೆ ಒದಗಿಸಲಿಲ್ಲ. ಎಲೆಕ್ಷನ್ ಮೂಮೆಂಟಲ್ಲಿ ಮಾತ್ರನ ರಾಜಕಾರಣಿಗಳು ನಮ್ಮ ಊರಿಗೆ ಬರ್ತಾರೆ, ಓಟ್ ಹಾಕಿ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಎಲೆಕ್ಷನ್ ಆದಮೇಲೆ ಈ ಕಡೆ ತಿರುಗಿಯೂ ನೋಡಲ್ಲ. ಇಲ್ಲಿ ಯಾವ ರೋಡಾಗ ಯಾರು ಬಿದ್ರೇನು, ಯಾರು ಸತ್ರೇನು, ಯಾರೂ ನೋಡೋರ ಕೇಳೋರಿಲ್ಲ. ಎಷ್ಟೇ ಬಾರಿ ನಾವು ಮನವಿ ಅರ್ಜಿ ಸಲ್ಲಿಸಿದ್ರು ಸಹಿತ ಯಾವುದೇ ರೀತಿ ಉಪಯೋಗ ಆಗಿರಲ್ಲ ನಮಗೆ. ದಯವಿಟ್ಟು ನಮ್ಮೂರಿಗೆ ಪ್ರತ್ಯೇಕವಾಗಿ ಎಲ್ಲ ಅಧಿಕಾರಿಗಳು ಬಂದು ಸ್ಥಳ ಪರಿಶೀಲನೆ ಮಾಡಿ ನಮ್ಮೂರು ಗ್ರಾಮದ ಸಮಸ್ಯೆ ಏನಂತ ಬಗೆಹರಿಸ್ಕೊಡ್ಬೇಕು. ರಸ್ತೆದು, ಗ್ರಾಮ ಠಾಣದ್ದು, ಮತ್ತು ವೇಸ್ಟೇಜ್ ನೀರು ಆಚೆಗೆ ಹೋಗೋಕ್ಕೆ, ಕೆರೆ ಒಳಗಡೆಗೆ ಹೋಗೋಕೆ ರಸ್ತೆದು ಎಲ್ಲದನ್ನು ನಮ್ಮ ನಮ್ಮೂರಲ್ಲಿ ಏನು ಕುಂದುಕೊರತೆ ಐತೆ ಅದನ್ನು ಬಗೆಹರಿಸ್ಕೊಡ್ಬೇಕು. ಮುಖ್ಯವಾಗಿ, ಅತಿ ಮುಖ್ಯವಾಗಿ ನಮ್ಮೂರಲ್ಲಿ ರಸ್ತೆ ಸೌಕರ್ಯ ತುಂಬ ಹದಗೆಟ್ಟು ಹೋಗೈತೆ. ರಸ್ತೆನ ಯಾರೂ ಕೇಳೋರು ಇಲ್ಲ, ಯಾರೂ ಹೇಳೋರು ಇಲ್ಲ. ಗ್ರಾಮ ಪಂಚಾಯತಿ ಪಿ ಡಿ ಒಗಾದ್ರೂ ಅರ್ಜಿ ಕೊಡಿ, ತಹಶೀಲ್ದಾರ್ಗಾದ್ರೂ ಅರ್ಜಿ ಕೊಡಿ, ಡಿ ಸಿ ಅವ್ರಿಗಾದ್ರೂ ಅರ್ಜಿ ಕೊಡಿ. ಸುಮಾರು ನಾನು ಎರಡು ಸಾವಿರದ ಹದಿನಾರರಿಂದ ಅರ್ಜಿ ಕೊಡ್ತಾ ಇದ್ದೀನಿ. ಯಾವುದೇ ರೀತಿ ನಮ್ಮ ಗ್ರಾಮಕ್ಕೆ ಅನುಕೂಲ ಆಗಿಲ್ಲ. ಸುಮ್ಮನೆ ಎಲೆಕ್ಷನ್ ಮೂಮೆಂಟಾಗಿ ಅಧಿಕಾರಿಗಳು ಬರ್ತಾರೆ, ಹೇಳ್ತಾರೆ, ಹೋಗ್ತಾ ಇರ್ತಾರೆ ಅಷ್ಟೇ. ಇನ್ನು ಎಲೆಕ್ಷನ್ ಆದ್ಮೇಲೆ ಈ ಕಡೆಗೆ ಯಾರೂ ತಿರುಗಿ ನೋಡಲ್ಲ. ದಯವಿಟ್ಟು ಎಲ್ಲ ಅಧಿ ಅಧಿಕಾರಿಗಳು ಮತ್ತು ನಮ್ಮ ಎಮ್ ಎಲ್ ಎಗಳು ಇದನ್ನು ಗಮನಕ್ಕೆ ತಗೊಂಡು ನಮ್ಮೂರಿಗೆ ಬಂದು ಏನಿದೆ ನಮ್ಮೂರ್ದು ಸಾ ಕಷ್ಟ, ಏನೇನು ಸಮಸ್ಯೆಗಳವ ಅವನ್ನೆಲ್ಲ ಬಗೆಹರಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ.